ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ಒಂದು ಎರಡನೇ ಒಂದು ಅಧ್ಯಾಯವನ್ನು ನೋಡೋಣ. ಎರಡನೇ ಅಧ್ಯಾಯ LCM ಮತ್ತು HCF ಅನ್ನು ನೋಡೋಣ. LCM ಅಂದರೆ ಲಸಾಅ ಮತ್ತು ಮಸಾಅ. ಈಗ ಲೀಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ LCM ಅಂತ ಕರಿತೀವಿ. HCF ಅನ್ನು ನಾವು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಕರಿತೀವಿ. ನೋಡ್ರಿ, ಮ ಸ ಲಸಾಅ, ಮೊದಲು ಲಸಾಅ ನೋಡೋಣ. ಲಸಾಅ ಮತ್ತು ಮಸಾಅ ಇಂಗ್ಲೀಷಿನಲ್ಲಿ LCM and HCF. ನೋಡ್ರಿ, ಲಸ ಅಂದರೆ ಲಸಾಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಲಘುತ್ತಮ ಸಾಮಾನ್ಯ ಅಪವರ್ತ್ಯ, least common factor, least common factor. ಇನ್ನ ಮಸ ನೋಡ್ರಿ, ಮ ಸ ಅ ಮಹತ್ತರ ಸಾಮಾನ್ಯ ಅಪವರ್ತ್ಯ, ಅಪವರ್ತ್ಯ ಅಥವಾ ಅಪವರ್ತನ ಅಂತಂದು ಕರೀತಾರ. ನೋಡ್ರಿ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ನೋಡ್ಬೋದು. ಏನು ಲಸ ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಮಸ ಅಂದ್ರೆ ಮಹತ್ತರ ಸಾಮಾನ್ಯ ಅಪವರ್ತ್ಯ ಅಂತ ಕರಿತೀವಿ. ಈ ರೀತಿ ನಾವು ಲಸ ಮತ್ತು ಮಸ ನೋಡೋಣ. ಇನ್ನ ನೆಕ್ಸ್ಟ್ ಅದರ ಉದಾಹರಣೆಗಳು ಯಾವ ರೀತಿ ಬರ್ತವೆ ಅಂತ ನೋಡ್ಕೊಳ್ತಾ ಹೋಗೋಣ. ಮೊದಲು ಅದರ ಎಂದರೆ ಏನು, ಲಸ ಅಂದ್ರೆ ಏನು ಅಂತ ನೋಡೋಣ. ಲಸ ಅಂದ್ರೆ ಪ್ರತಿಯೊಂದು ಸಂಖ್ಯೆಯನ್ನ ನಿಖರವಾಗಿ ಭಾಗಿಸುವಂತ ಒಂದು ಸಂಖ್ಯೆಗೆ ನಾವು ಲಸ ಅಂತ ಕರಿತೀವಿ. ಅದೇ ರೀತಿ ಮಸ ಅಂದ್ರೆ ಕೊಟ್ಟ ಸಂಖ್ಯೆಗಳನ್ನ ಸಂಪೂರ್ಣವಾಗಿ ಭಾಗ ಹೋಗುವಂತಹ ಸಂಖ್ಯೆಯೇ ದೊಡ್ಡ ಸಂಖ್ಯೆಯನ್ನ, ಅತಿ ದೊಡ್ಡ ಸಂಖ್ಯೆಯನ್ನ ನಾವು ಮಸ ಅಂತ ಕರಿತೀವಿ. ನೋಡ್ಲಿ ಇನ್ನೊಮ್ಮೆ, ಮಸ ಅಂದ್ರೆ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಸಂಪೂರ್ಣವಾಗಿ ಭಾಗಿಸುವಂಥ ಒಂದು ಸಾಮಾನ್ಯ ಗರಿಷ್ಠ ಸಂಖ್ಯೆಯನ್ನು ನಾವು ಮಸ ಅಂತ ಕರಿತೀವಿ. ಇನ್ನು ಎಕ್ಸಾಂಪಲನ್ನು ನೋಡ್ಕೋತಾ ಹೋಗೋಣ. ಮೊದಲನೇ ಒಂದು ಎಕ್ಸಾಂಪಲನ್ನು ನೋಡ್ರಿ. ಮೊದಲನೇ ಎಕ್ಸಾಂಪಲ್ ಏನಿದೆ? 12, 14, 18ರ ಲಸಾನ ಕಂಡುಹಿಡಿಯಿರಿ. ಈ 12, 14, 18ರ ಲಸ ಏನಾಗುತ್ತೆ ನೋಡ್ರಿ. ಇಲ್ಲಿ ಬರೆದುಕೊಡ್ರಿ 12, 14 ಅಂತ 18 ಈ ರೀತಿ ಬರೆದುಕೊಡ್ರಿ. ಈ ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತವೆ ಅಂತ ನೋಡ್ರಿ. ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ? ಎರಡರಿಂದ ತೆಗೆದುಕೊಡ್ರಿ. ಮೊದಲು ನಾವು ಮೊದಲು ಚಿಕ್ಕ ಸಂಖ್ಯೆಯಿಂದ ತೆಗೆದುಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. 2 6 12, 2 7 14, 2 9 18. ಈ ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತೆ ನೋಡಬೇಕು. ಈ ಮೂರು ಸಂಖ್ಯೆಗಳು ಭಾಗ ಹೋಗ್ಲಿಕ್ಕಿಲ್ಲ, ಅವು ಎರಡು ಸಂಖ್ಯೆಗಳು ಭಾಗ ಹೋಗ್ತಿದ್ರೆ ನೋಡಬೇಕು. ಈ ಎರಡು ಸಂಖ್ಯೆಗಳು 6 ಮತ್ತು 9 ಅನ್ನುವುದು ಈ ಎರಡು ಒಂದು ಸಂಖ್ಯೆಯಲ್ಲಿ ಹೋಗುತ್ತೆ, 3 ಅನ್ನುವುದು ಒಂದು ಸಂಖ್ಯೆಯಲ್ಲಿ ಭಾಗ ಹೋಗುತ್ತೆ. 3 2 6, 3 3 9. ಈ 7 ಅನ್ನೋದು ಹೋಗೋದಿಲ್ಲ. 7 ಅನ್ನೋದು ಹೋಗ್ಲಿಕ್ಕೆ ನಿಮ್ಗೆ ಸೇಮ್ ಬರೆದುಕೊಡ್ರಿ ಅದನ್ನು. ಈ ಸೇಮ್ ಬರೆದುಕೊಂಡ್ರೆ ಇನ್ನು ಈ ಮೂರೂ ಸಂಖ್ಯೆಗಳು ಭಾಗ ಹೋಗುವುದಿಲ್ಲ ಯಾವ ಸಂಖ್ಯೆಯಲ್ಲಿ. ಅದಕ್ಕೆ ನಾವು ಈ ಪೂರ್ತಿಯಾಗಿ ಸಂಪೂರ್ಣವಾಗಿ 1 ಬರುವವರೆಗೆ ಈಗ ಇದು ಮಾಡೋಣ. ನೋಡ್ರಿ, 2 1 ಇದು ಸೇಮ್ ಬರೆದುಕೊಡ್ರಿ. ಇನ್ನು 3 ತೆಗೆದುಕೊಡ್ರಿ, 7 ಸೇಮ್ ಬರೆದುಕೊಡ್ರಿ, 3 1 ಇದು 1 ಸೇಮ್. ಇನ್ನು 7 ತೆಗೆದುಕೊಡ್ರಿ. ನಾವು ಈ ಅಷ್ಟು ಸಂಖ್ಯೆಗಳನ್ನು ನಾವು ಗುಣಾಕಾರ ಮಾಡಬೇಕು. ಈ ಅಷ್ಟು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ರಿ. 2 ಇಂಟು 3 ಇಂಟು 2 ಇಂಟು 3 ಇಂಟು 7. ನೋಡ್ರಿ, 3 2 3 6, 6 2 12, 12 3 ಎಷ್ಟು? 12 3 36 ಆಯಿತು. 12 3 36, 36 ಇಂಟು ನಮಗೆ 7 ಬರೋದಿಲ್ಲ. ಅಂದರೆ 7ನ್ನು ಗುಣಾಕಾರ ಮಾಡಲಿಕ್ಕೆ ನಮಗೆ 36 ಮಗ್ಗಿ ಬರುವುದಿಲ್ಲ. ಅದಕ್ಕೆ ನಾವು ಇಲ್ಲಿ 36 ಇಂಟು 7 ಮಾಡ್ರಿ. 7 6 42, 7 3 21, 21 ಪ್ಲಸ್ 4 ಎಷ್ಟು? 25 ಆಗುತ್ತೆ. ಆನ್ಸರ್ ಎಷ್ಟು ಬರುತ್ತೆ ನಮಗೆ? 252 ಅನ್ನೋದು ಇದರ ಲಸ ಆಗುತ್ತೆ ನಮಗೆ. 12, 14, 18ರ ಲಸ ಆಗಿದೆ. ಇನ್ನು ನೆಕ್ಸ್ಟ್ ಒಂದು ಎಕ್ಸಾಂಪಲ್ ನೋಡ್ರಿ.
4, 6, 8ರ ಲಸಾಅ. ಲಸ ಅಂದ್ರೆ ಏನು? ಲಘುತ್ತಮ ಸಾಮಾನ್ಯ ಅಪವರ್ತ್ಯ, LCM ಅಂತ ಕರಿತೀವಿ. LCM, least common factor. ನೋಡ್ರಿ, ಇದೇ ರೀತಿ ಸೇಮ್ ಆಗಿ ಬಿಡಿಸ್ರಿ. ಇವು 4, 6, 8ನ ಬರೆದು ಕೊಡ್ತೀರಿ. ಯಾವ ಸಂಖ್ಯೆಯಲ್ಲಿ ಭಾಗ ಹೋಗ್ತೇವೆ ನೋಡ್ರಿ. ಇದು ಎರಡರಿಂದ ನೋಡ್ರಿ, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು. ಇನ್ನು ಈ ಎರಡೂ ಸಂಖ್ಯೆ, ಈ ಮೂರು ಸಂಖ್ಯೆಗಳು ಮತ್ತೊಂದು ಯಾವ ಸಂಖ್ಯೆಯಲ್ಲಿ ಹೋಗುತ್ತೆ ನೋಡ್ರಿ. ಇನ್ನು ಈ ಎರಡೂ ಸಂಖ್ಯೆಗಳು ಮಾತ್ರ ಹೋಗುತ್ತೆ, ಮೂರು ಅನ್ನೋದು ಹೋಗೋದಿಲ್ಲ. ಎರಡು ಒಂದ್ಲೆ, ಎರಡು ಎರಡ್ಲೆ, ಈ ಮೂರು ಸೇಮ್ ಬರೆದು ಕೊಡ್ರಿ. ಇನ್ನು ಈ ನಾವು ಮುಂದೆ ಕಂಟಿನ್ಯೂ ಮಾಡ್ಕೋದಕ್ಕಿಂತ ಈ ಅಷ್ಟೂ ಸಂಖ್ಯೆಗಳನ್ನು ಇಂಟು ಮಾಡಿಕೊಡ್ರಿ. ಈ ಮುಂದೆ ಇವು ಭಾಗ ಅಂದರೆ ಯಾವ ಒಂದೇ ಸಂಖ್ಯೆಯಲ್ಲಿ ಭಾಗ ಹೋಗಲಿಕ್ಕಿಲ್ಲ ಎರಡು ಸಂಖ್ಯೆಗಳು, ಇದನ್ನು ಮುಂದೆ ಅಲ್ಲೇ ಸ್ಟಾಪ್ ಮಾಡಿ ಈ ಅಷ್ಟೂ ಸಂಖ್ಯೆಗಳನ್ನು ನಾವು ಗುಣಾಕಾರ ಮಾಡ್ಕೊಂಡ್ಬಿಡೋದು. ನೋಡ್ರಲ್ಲಿ, 2 ಇಂಟು 2 ಇಂಟು 3 ಇಂಟು 2. ಈ ಒಂದು ಅನ್ನೋದು ಯಾವುದೇ ಆಗಲಿ ಒಂದರಿಂದ ಗುಣಾಕಾರ ಬರೋ ಅದೇ ಸಂಖ್ಯೆ ಬರುತ್ತೆ. ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೆ 12, 12 ಎರಡಲೇ 24. ಆನ್ಸರ್ ಏನು ಬಂತು ನಮಗೆ? 24 ಅನ್ನೋದು ಆನ್ಸರ್ ಆಗುತ್ತೆ. ಈ ರೀತಿ ಪ್ರಶ್ನೆಗಳು ಇರ್ತವೆ ಲಸ ಒಳಗೆ, ಈಜಿ ಇರುತ್ತೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ರಿ. ನೆಕ್ಸ್ಟ್ ಎಕ್ಸಾಂಪಲ್ ಯಾವ ಬಿಡಿಸೋಣ? 28, 36, 49. ಈ ಸಂಖ್ಯೆಗಳನ್ನು ಲಸ ಕಂಡುಹಿಡಿಯಿರಿ. LCM ಏನು ಬರುತ್ತೆ ನೋಡ್ರಿ ಈ ಸಂಖ್ಯೆಗಳಿಗೆ. ನೋಡ್ರಿ, 28, 36 ಬರ್ಕೊಳ್ತೀರಿ, 49ನ್ನು ಬರ್ಕೊಳ್ತೀರಿ. ಈ ಸಂಖ್ಯೆಗಳು, ಈ ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತವೆ ಅಂತ ನೋಡ್ರಿ. ಈ ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತವೆ ಅಂದರೆ ನೋಡ್ಬೋದು. ಈ ಮೊದಲು ನಾವು ಎರಡನ್ನ ತೆಗೆದುಕೊಳ್ಳೋಣ. ಎರಡು ಒಂದೇ, ಎರಡು ನಾಲ್ಕಲೆ ಎಂಟು, 14 ಆಯಿತು. ಎರಡು ಎರಡು ಹದಿನಾಲ್ಕಲೆ 28 ಆಯಿತು. ಇನ್ನು ನೋಡ್ಬೋದು, ಇದು ಎರಡು ಒಂದಲೇ 16 ಉಳಿಯಿತು. 16 ಉಳಿದಾಗ ಎರಡು ಎಂಟ್ಲೆ 16 ನಮಗೆ, ಎರಡು ಹದಿನೆಂಟ್ಲೆ 36 ಆಯಿತು. ಇನ್ನು ಈ ಸಂಖ್ಯೆ 49 ಅನ್ನೋದು ಭಾಗ ಹೋಗುವುದಿಲ್ಲ. ಈ ಭಾಗ ಹೋಗ್ಲಿಕ್ಕಿಲ್ಲ, ನಾವು ಇಲ್ಲೇ 49 ಅಂತ ಬರೆದುಕೊಡ್ರಿ ಸೇಮ್. ಅದೇ ರೀತಿ ಇನ್ನು ನೆಕ್ಸ್ಟ್ ಯಾವ ಸಂಖ್ಯೆಯಲ್ಲಿ ಹೋಗುತ್ತೆ ನೋಡ್ರಿ. ಈ ಎರಡು ಸಂಖ್ಯೆಗಳು ಅಂದರೆ ಮೊದಲು ನಾವು ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಅಂದರೆ ಭಾಗಾಕಾರ ಮಾಡುವಾಗ ಈ 49 ಅನ್ನೋದು ದೊಡ್ಡ ಸಂಖ್ಯೆ, ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ 49 ಅಂತ ತೆಗೆದುಕೊಳ್ಬೇಕು. ಈ 49 ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ ನಾವು ಅದಕ್ಕೆ ಈ 49 ಅನ್ನೋದು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗೋದಿದ್ದರೂ ಸಹಿತ ನಾವು ಇಲ್ಲಿ ಮೊದಲು ಈ ಎರಡೂ ಸಂಖ್ಯೆಗಳನ್ನು ತೆಗೆದುಕೊಡ್ರಿ. ಮತ್ತು ಎರಡು ಏಳೆ 14, ಎರಡೊಂಬತ್ತಲೆ 18, ಸೇಮ್ ಬಂತು 49 ಸೇಮ್ ಹಚ್ಕೋರಿ.
ಇನ್ನು ಈ ಮೂರೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ, ಅದಕ್ಕೆ ನಾವು ಅತಿ ದೊಡ್ಡ ಸಂಖ್ಯೆ ಆಗುತ್ತೆ ಇದು ಗುಣಾಕಾರ ಮಾಡಿದಾಗ. ಈ ಅಷ್ಟೂ ಸಂಖ್ಯೆಗಳನ್ನು ಗುಣಾಕಾರ ಮಾಡ್ರಿ. ಈ ಅಷ್ಟೂ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ನಾವು 2 ಇಂಟು 2 ಇಂಟು 7 ಇಂಟು 9 ಇಂಟು 49ನ್ನು ಇಂಟು ಮಾಡಬೇಕು. ಅತಿ ದೊಡ್ಡ ಸಂಖ್ಯೆ ಆಗುತ್ತೆ ನೋಡ್ರಿ. ಎರಡು ಎರಡಲೇ ನಾಲ್ಕು, ಎರಡು ಏಳು ಎಷ್ಟು? 28. 28 ಪ್ಲಸ್ 9 ಬರೋದಿಲ್ಲ ನಿಮಗೆ, ಅಂದರೆ 28ರ ಮಗ್ಗಿ ಬರಲಿಕ್ಕಿಲ್ಲ. ನಾವು ಇಲ್ಲಿ 28 ಇಂಟು 9ನ್ನು ಮಾಡ್ರಿ. ಎಂಟು ಮೂರಲೆ 20, ಎಂಟು ಎಂಟ್ಲೆ 64, ಎಂಟೊಂಬತ್ತಲೆ ಎಷ್ಟು? 72, ಒಂಬತ್ತೆರಡಲೆ 18 ಆಯಿತು. 18 ಪ್ಲಸ್ 7ನ್ನು ಕೂಡಿಸಿದಾಗ ನಮಗೆ 25 ಆಗುತ್ತೆ. 252 ಬಂತು. 252 ಇಂಟು 49ನ್ನು ಮಾಡ್ರಿ. 252 ಇಂಟು 49, 49 ಮಗ್ಗಿ ಬರಲಿಕ್ಕಿಲ್ಲ, ನೀವು ಒಂದೊಂದು ಇದನ್ನಾಗಿ ಬರೆದುಕೊಡ್ರಿ. ಒಂಬತ್ತೆರಡಲೆ 18 ಅಂತ, ಒಂಬತ್ತೈದಲೆ 45, 45 46 ಆಯಿತು. ಒಂಬತ್ತೆರಡಲೆ 18, 18 ಪ್ಲಸ್ ಇದಷ್ಟು ನಾಲ್ಕು 22 ಆಯಿತು. ಇನ್ನು ಇಲ್ಲಿ ಪ್ಲಸ್ ಅನ್ನು ಬರೆದುಕೊಳ್ಬೇಕು ಒಂದು ಸಂಖ್ಯೆ. ನಾಲ್ಕೆರಡಲೆ ಎಂಟು, ಐದು ನಾಲ್ಕಲೆ 20, ಈ ಜೀರೋ ಇದು ಕೈಲ ಬಂತು. ನಾಲ್ಕೆರಡಲೆ ಎಂಟು, ಎಂಟು ಪ್ಲಸ್ ಇದು ಎರಡು 10 ಆಯಿತು. ಈ ಅಷ್ಟೂ ಸಂಖ್ಯೆಗಳನ್ನು ಕೂಡಿಸ್ಕೊಡ್ರಿ, ಎಷ್ಟಾಗತ್ತೆ ನೋಡ್ರಿ. 8, 8 ಪ್ಲಸ್ 6 ಎಷ್ಟು? 14, ಒಂದು ಕೈಲ. 2 ಪ್ಲಸ್ 1 ಇದು 3 ಆಯಿತು, ಇದು 2, ಇದು 1, ಎಷ್ಟು? 12,348 ಅನ್ನುವುದು ಆನ್ಸರ್ ಆಗುತ್ತೆ. 12,348. ಇದರ 28, 36, 49ರ LCM ಎಷ್ಟಾಗುತ್ತೆ? ಲಸ 12,348 ಆಗುತ್ತೆ. ಈ ರೀತಿ ಪ್ರಶ್ನೆಗಳು ಇರುತ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ರಿ. 24, 36, 48, 48ರ LCM ಕಂಡುಹಿಡಿಯಿರಿ. ಅದೇ ರೀತಿ ನೆಕ್ಸ್ಟ್ ಮತ್ತೊಂದು ಎಕ್ಸಾಂಪಲ್, 16, 24, 28ರ LCM ಕಂಡುಹಿಡಿಯಿರಿ. ನೋಡ್ರಿ, ಅದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದನ್ನ ತಿಳಿಸ್ತೀನಿ ನೋಡ್ರಿ. ಇಲ್ಲಿ 24, 36, 48 ಅನ್ನೋದು ಯಾವ ಸಂಖ್ಯೆಯಲ್ಲಿ ಮಗ್ಗಿ ಹೋಗ್ತದೆ ನಿಮಗೆ? ಮೊದಲು ಸಣ್ಣ ಸಂಖ್ಯೆಯಿಂದ ತೆಗೆದುಕೊಡ್ರಿ. ಎರಡು ಒಂದ್ಲೆ ಎರಡು ಎರಡ್ಲೆ ನಾಲ್ಕು, ಎರಡು ಹನ್ನೆರಡಲೆ ಎಷ್ಟು? 24 ಆಯಿತು. ಎರಡು ಒಂದ್ಲೆ 16 ಆಯಿತು, ಅಂದರೆ ಒಂದು ಉಳಿಯಿತು ಇಲ್ಲಿ. ಒಂದು ಉಳಿದಾಗ ನಮಗೆ 16 ಆಗುತ್ತೆ. 16 ಅಂದರೆ ಎರಡು ಎಂಟ್ಲೆ 16 ಆಗುತ್ತೆ. ಇನ್ನು ಎರಡು ಎರಡಲೆ ನಾಲ್ಕು, ಇನ್ನು ಎರಡು ಎರಡು ನಾಲ್ಕಲೆ ಎಂಟು ಆಗುತ್ತೆ. ಮತ್ತಿನ್ನು ಎರಡು ಸಂಖ್ಯೆಯಲ್ಲಿ ಎರಡರಿಂದ ಭಾಗ ಹೋಗುತ್ತವೆ ಅಷ್ಟು ಸಂಖ್ಯೆಗಳು. ಇನ್ನು ಮತ್ತೆ ಎರಡರಿಂದ ತೆಗೆದುಕೊಡ್ರಿ. ಎರಡು ಆರ್ಲೆ 12, ಎರಡು ಒಂಬತ್ತಲೆ 18, ಎರಡು ಒಂದೇ ಎರಡು, ಎರಡೆರಡಲೇ ನಾಲ್ಕು. ಇನ್ನು ಮತ್ತೆ ಯಾವ ಸಂಖ್ಯೆಯಿಂದ ಹೋಗುತ್ತೆ? ಈ ಮೂರೂ ಸಂಖ್ಯೆಗಳು ಭಾಗ ಹೋಗುತ್ತೆ ಇಲ್ಲ ನೋಡಬೇಕು. ಈ ಮೂರೂ ಸಂಖ್ಯೆಗಳು ಒಂದು ಸಂಖ್ಯೆಯಿಂದ ಭಾಗ ಹೋಗುತ್ತೆ. ಅದು ಯಾವ ಸಂಖ್ಯೆ ಅಂದ್ರೆ ಮೂರರಿಂದ. ಮೂರೆರಡ್ಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ 12. ಈ ನಾಲ್ಕು ಸಂಖ್ಯೆ, ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಹೋಗುತ್ತೆ ಅಂದ್ರೆ ನೋಡ್ಬೇಕು. ಈ ಮೂರು ಅನ್ನೋದು ಯಾವ ಸಂಖ್ಯೆಯಿಂದ ಹೋಗೋದಿಲ್ಲ. ಅದಕ್ಕೆ ನಾವು ಎರಡು ಮತ್ತು ನಾಲ್ಕು ಒಂದು ಸಂಖ್ಯೆಯಲ್ಲಿ ಹೋಗುತ್ತೆ. ಅದು ಯಾವ ಸಂಖ್ಯೆ ಅಂದ್ರೆ ಎರಡು. ಎರಡು ಒಂದ್ಲೆ ಎರಡು ಎರಡ್ಲೆ, ಇದು ಮೂರು ಸೇಮ್ ಬರೆದುಕೊಳ್ರಿ. ಇನ್ನು ಈ ಎರಡೂ ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಹೋಗೋದಿಲ್ಲ. ಇದನ್ನು ನಿಮಗೆ ಮುಂದೆ ಇಲ್ಲಿ ಇಂಟು ಮಾಡುವಾಗ ಕನ್ಫ್ಯೂಸ್ ಆದರೆ ನೀವು ಇಲ್ಲಿ ಪೂರ್ತಿ ಸಂಪೂರ್ಣ ಬಿಡಿಸ್ರಿ ಅವನ. ಮೂರು ಒಂದ್ಲೆ, ಇದು ಎರಡು ಸೇಮ್ ಬರೆದುಕೊಡ್ರಿ, ಮತ್ತೆ ಎರಡು, ಇದು ಒಂದು. ಈ ರೀತಿ ಈ ಲಸಾವನ್ನ ಕಂಡುಹಿಡಿಬೇಕು. ಈ ಕಂಡುಹಿಡಿದ ನಂತರ ಈ ಅಷ್ಟೂ ಸಂಖ್ಯೆಗಳನ್ನ ನಾವು ಗುಣಾಕಾರ ಮಾಡಬೇಕು. ಈ ಅಷ್ಟೂ ಸಂಖ್ಯೆಗಳು ಗುಣಾಕಾರ ಅಂದ್ರೆ ನೋಡ್ರಿ, ಎರಡು ಇಂಟು ಎರಡು ಇಂಟು ಮೂರು ಇಂಟು ಎರಡು ಇಂಟು ಮೂರು ಇಂಟು ಎರಡು. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರಲೆ 12, 12 ಎರಡ್ಲೆ 24, 24 ಮೂರಲೆ ಎಷ್ಟು? 24 ಮೂರಲೆ ನಿಮಗೆ 24ರ ಮಗ್ಗಿ ಬರ್ಲಿಕ್ಕಿಲ್ಲ. ನಾವು ಇಂಟುವನ್ನ ಈ ರೀತಿ ಬರೆದುಕೊಳ್ರಿ. ನಾಲ್ಕು ಮೂರಲೆ 12, ಮೂರೆರಡ್ಲೆ ಆರು, ಇದೊಂದು ಏಳು, 72 ಆಯ್ತು. ಇನ್ನು 72 ಇಂಟು ಎರಡನ್ನ ಮಾಡ್ಲಿಕ್ಕೆ ಬರೀತಿ ನಮ್ಗೆ ಇಂಟುವನ್ನು ಇಲ್ಲೇ ಮಾಡಿಕೊಳ್ರಿ. ಎರಡು ಎರಡ್ಲೆ ನಾಲ್ಕು, ಏಳು ಎರಡ್ಲೆ 14. ಆನ್ಸರ್ ಎಷ್ಟು ಬಂತು ನಮಗೆ? 144 ಅನ್ನುವುದು ಲಸಾಅ. ಲಘುತ್ತಮ ಸಾಮಾನ್ಯ ಅಪವರ್ತ್ಯದ ಎಷ್ಟು ಬಂತು ಇದು ನಮಗೆ? 24, 36, 48ರ ಆನ್ಸರ್ ಎಷ್ಟು? 144 ಆಗುತ್ತೆ. ಇದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ ಈ ಒಂದು ಎಕ್ಸಾಂಪಲನ್ನು. ಇನ್ನು ಮಸಾಅ ನೋಡೋಣ. ಮಸಾಅ ಅಂದರೆ ನಿಮಗೆ ಹೇಳಿದ್ದೆ ವ್ಯಾಖ್ಯಾವನ್ನ, ಕೊಟ್ಟ ಸಂಖ್ಯೆಗಳನ್ನ ಸಂಪೂರ್ಣವಾಗಿ ಒಂದು ಸಾಮಾನ್ಯ ಗರಿಷ್ಠ ಸಂಖ್ಯೆಯಿಂದ ಭಾಗ ಹೋಗಬೇಕು. ಆ ಸಂಖ್ಯೆಗೆ ನಾವು ಮಸಾಅ ಅಂತ ಕರಿತೀವಿ. ಅದನ್ನ ನೆಕ್ಸ್ಟ್ ನೋಡೋಣ. ಈಗ ಮಸಾಅ ನೋಡೋಣ. ಮಹತ್ತರ ಸಾಮಾನ್ಯ ಅಪವರ್ತ್ಯ ಅಂತ ಹೇಳಿದ್ದೆ. ಈ ಮಸಾಅ ಅಂದ್ರೆ ಏನು? ಮಸಾಅ ಅಂದ್ರೆ ಪ್ರತಿಯೊಂದು ಸಂಖ್ಯೆಯನ್ನ ಭಾಗಿಸುವ ಒಂದು ಗರಿಷ್ಠ ಸಂಖ್ಯೆಯನ್ನ ನಾವು ಮಸಾಅ ಅಂತ ಕರಿತೀವಿ. ಈ ಮಸಾಅದೇ ಒಂದು ಎಕ್ಸಾಂಪಲ್ ಅನ್ನು ನೋಡ್ಕೊಳ್ತಾ ಹೋಗೋಣ. ಮಸಾಅದ ಎಕ್ಸಾಂಪಲ್ ಯಾವ್ಯಾವು ನೋಡ್ಲಿ. ಮೊದಲೇ ಒಂದು ಎಕ್ಸಾಂಪಲ್ ಏನು?
28 ಮತ್ತು 42ರ HCF ಅನ್ನ ಕಂಡುಹಿಡಿಯಿರಿ ಅಂತ ಕೊಡ್ತಾರೆ. ಈ 28 ಮತ್ತು 42ರ ಒಂದು HCF ಏನಾಗುತ್ತೆ ನೋಡ್ರಿ. ಈ ಎರಡೂ ಸಂಖ್ಯೆಗಳು ಒಂದು ಸಂಖ್ಯೆಯಿಂದ ಮಾತ್ರ ಭಾಗ ಹೋಗಬೇಕು. ಈ ಎರಡೂ ಸಂಖ್ಯೆಗಳು ಒಂದು ಸಂಖ್ಯೆಯಿಂದ ಭಾಗ ಹೋಗಬೇಕಲ್ಲ, ಅವೆರಡೂ ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಆನ್ಸರ್ ಬಂದಿರುವಂತ ಒಂದು. 28 ಮತ್ತು 42ನ್ನ ಯಾವ ಸಂಖ್ಯೆಯಲ್ಲಿ ಎರಡೂ ಸಂಖ್ಯೆಗಳು ಭಾಗ ಹೋಗಬೇಕು? ಈ ಎರಡೂ ಸಂಖ್ಯೆಗಳು ಭಾಗ ಹೋದ್ರೆ ಮಾತ್ರ ಆ ಸಂಖ್ಯೆ HCF ಆಗುತ್ತೆ. ಆ ಸಂಖ್ಯೆ ಬರ್ಲಿಕ್ಕಿಲ್ಲ, ಯಾವುದೇ ಸಂಖ್ಯೆ ಇರಲಿಕ್ಕಿಲ್ಲ, ಆ ಸಂಖ್ಯೆಯನ್ನ ನಾವು ಈ ಎರಡೂ ಸಂಖ್ಯೆಗಳನ್ನ ನಾವು ಗುಣಾಕಾರ ಮಾಡಬೇಕು. ಬಂದಂತ ಆನ್ಸರ್ ಏನಾಗುತ್ತೆ ನಮಗೆ? HCF ಆಗುತ್ತೆ. ನಿಮಗೆ ಮುಂದೆ ತಿಳಿಸ್ತೀನಿ ಅದನ್ನು ಯಾವ ರೀತಿ ಬರ್ತವೆ ಅಂತ. ಈಗ ಮೊದಲು ಈ ಒಂದು ಎಕ್ಸಾಂಪಲ್ ಅನ್ನು ನೋಡ್ರಿ. ಈಗ ಮೊದಲು ನಾವು ಎರಡರಿಂದ ನೋಡೋಣ. ಎರಡರಿಂದ ಸೇಮ್ ನೀವು LCM ಹೆಂಗೆ ಕಂಡು ಹಿಡಿದ್ರೆ ಅದೇ ರೀತಿ HCF ಅನ್ನು ಕಂಡುಹಿಡಬೇಕು. ಆದರೆ ಇಲ್ಲಿ ಸಂಪೂರ್ಣವಾಗಿ ಒಂದು ಬರುವವರೆಗೆ ಭಾಗಾಕಾರ ಮಾಡುವುದಿಲ್ಲ. ಇಲ್ಲಿ ಆ ಎರಡೂ ಸಂಖ್ಯೆಗಳು ಸಂಪೂರ್ಣವಾಗಿ ಒಂದು ಸಂಖ್ಯೆಯಿಂದ ಭಾಗ ಹೋಗಬೇಕು. ಆ ಭಾಗ ಹೋಗ್ಲಿಕ್ಕೆ ಅಲ್ಲೇ ಸ್ಟಾಪ್. ನೋಡ್ರಿ, ನಿಮಗೆ ತಿಳಿಸ್ತೀನಿ. ಎರಡು ಒಂದ್ಲೆ ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ. ಇನ್ನು 14 ಮತ್ತು 21 ಅನ್ನೋದು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತೆ ನೋಡ್ರಿ. 14 ಮತ್ತು 21 ಅನ್ನೋದು ಏಳರಿಂದ ಭಾಗ ಹೋಗುತ್ತೆ ನೋಡ್ರಿ. ಏಳು ಎರಡ್ಲೆ 14, ಏಳು ಮೂರ್ಲೆ 21. ಏಳು ಎರಡ್ಲೆ 14, ಏಳು ಮೂರ್ಲೆ 21 ಅನ್ನೋದು ಈ ಎರಡೂ ಸಂಖ್ಯೆಗಳು ಭಾಗ ಹೋದವು. ಇನ್ನು ಎರಡು ಒಂದ್ಲೆ ಮೂರು ಒಂದ್ಲೆ ಬರೆದುಕೊಳ್ಳೋದಿಲ್ಲ. ಇಲ್ಲಿ ಈ ಎರಡೂ ಸಂಖ್ಯೆಗಳು ಒಂದು ಸಂಖ್ಯೆಯಲ್ಲಿ ಭಾಗ ಹೋಗೋದಿಲ್ಲ, ಇಲ್ಲೇ ಸ್ಟಾಪ್ ಮಾಡಿಬಿಡ್ಬೇಕು. ಎರಡೂ ಸಂಖ್ಯೆಗಳನ್ನ ಗುಣಾಕಾರ ಮಾಡಬೇಕು. ಎರಡೂ ಸಂಖ್ಯೆಗಳನ್ನ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ರಿ. ಎರಡು ಏಳು ಎಷ್ಟು? 14 ಆಗುತ್ತೆ. ಆನ್ಸರ್ ಏನು ನಮ್ದು? 14 ಆಗುತ್ತೆ. ನೆಕ್ಸ್ಟ್ ಇಲ್ಲೇ ತೋರಿಸ್ತೀನಿ ಇನ್ನೊಂದು ಪ್ರಶ್ನೆ ನೋಡ್ರಿ. 86 126ರ HCF. 86 ಮತ್ತು 126ರ HCF ಅನ್ನ ನಿಮಗೆ ಏನು ಹೇಳಿದೆ? 86 ಬರೆದುಕೊಡ್ರಿ, 126 ಅಂತ ಬರೆದುಕೊಡ್ರಿ. ಇನ್ನು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತೆ ನೋಡ್ರಿ. ಮೊದಲು ನಾವು ಚಿಕ್ಕ ಸಂಖ್ಯೆಯಿಂದ ತೆಗೆದುಕೊಳ್ಳೋಣ, ಎರಡರಿಂದ. ನೋಡ್ರಿ, ಎರಡು ಎರಡು ನಾಲ್ಕಲೆ ಎಷ್ಟು? ಎಂಟಾಗುತ್ತೆ. ಎರಡು ಮೂರ್ಲೆ ಆರಾಗುತ್ತೆ. ಎರಡು ಆರ್ಲೆ 12, ಎರಡು ಮೂರ್ಲೆ ಆರು. ಇನ್ನು ಮತ್ತೆ ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ನೋಡ್ರಿ. ಈ ಎರಡೂ ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಭಾಗ ಹೋಗುವುದಿಲ್ಲ. ಆನ್ಸರ್ ಏನು ಬರುತ್ತೆ ನಮಗೆ? ಎರಡು ಅನ್ನುವುದು HCF ಆಗುತ್ತೆ. ಈ ಎರಡೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ. ಈ 43ರಲ್ಲೇ ಹೋಗ್ಬೇಕು, ಇಲ್ಲ 63ರಲ್ಲೇ ಹೋಗ್ಬೇಕು. ಅಂದ್ರೆ ಎರಡೂ ಸಂಖ್ಯೆಗಳು ಯಾವ ಒಂದು ಸಂಖ್ಯೆಯಿಂದ ಹೋಗುವುದಿಲ್ಲ. ಅದಕ್ಕೆ ನಮಗೆ ಆನ್ಸರ್ ಏನು? ಎರಡು ಅನ್ನೋದು ಆನ್ಸರ್ ಆಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ರಿ, ಒಂದೇ ಸಂಖ್ಯೆ ಮಿಸ್ಟೇಕ್ ಆದ್ರೂ ಸ್ವಲ್ಪ ಬೇರೆ ಬರುತ್ತೆ. ನೋಡ್ಬೋದು ಇಲ್ಲಿ 86, 84, 126, ಈ ಎರಡು ಸಂಖ್ಯೆಗಳನ್ನ HCF ಕಂಡುಹಿಡಿಯಿರಿ. HCF ಕಂಡುಹಿಡಿದಾಗ ನಾವು ನೋಡಿ ಮೊದಲು ಎರಡು ತೆಗೆದುಕೊಡ್ರಿ. ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ, ನೆಕ್ಸ್ಟು ಎರಡು ಆರ್ಲೆ 12, ಎರಡು ಮೂರಲೆ ಆರು. ಇನ್ನು ಮೂರರಿಂದ ನೋಡ್ರಿ, ಮೂರು ಒಂದ್ಲೆ ಮೂರು, ಮೂರು ನಾಲ್ಕಲೆ 12, ಇದು ಮೂರು ಎರಡ್ಲೆ ಆರು, ಮೂರು ಒಂದ್ಲೆ ಮೂರು. ಇನ್ನು ಮತ್ತೆ 14 ಮತ್ತು ಏಳು ಬಂತು, ಏಳು ಎರಡ್ಲೆ 14, ಏಳು ಮೂರಲೆ 21. ಈ ಮೂರು ಸಂಖ್ಯೆಗಳು ಬಂದು ನೋಡ್ರಿ, ಇಲ್ಲಿ ಬರೀ ಒಂದೇ ಸಂಖ್ಯೆ. ಇಲ್ಲಿ ಎರಡು ಇಂಟು ಮೂರು ಇಂಟು ಏಳು ಮಾಡ್ರಿ. ಮೂರು ಎರಡ್ಲೆ ಆರು, ಆರು ಏಳು ಎಷ್ಟು? ಆರು ಆರ್ಲೆ 36, ಆರು ಏಳೆ 42 ಆಯಿತು. ಆನ್ಸರ್ ಏನು ಬಂತು ನಮಗೆ? 42 ಬಂತು. 84 ಮತ್ತು 126ರ HCF ಎಷ್ಟಾಗೈತಿ? 42 ಆಗೈತಿ. 86 ಮತ್ತು 126ರ ಒಂದು HCF ಏನು? 2 ಆಗೈತಿ. ಈ ಎರಡು ಸಂಖ್ಯೆಗಳು ಭಾಗ ಹೋಗುವುದಿಲ್ಲ, ಅದಕ್ಕೆ ನಾವು ಎರಡು ಅಂತ ಅಷ್ಟೇ ಬರೆದುಕೊಳ್ಬೇಕು. ಇಲ್ಲ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡ್ಕೊತಾ ಹೋಗೋಣ. ನೋಡ್ಬೋದು, ಈ ಎರಡು ಪ್ರಶ್ನೆಗಳನ್ನ ಕಂಡುಹಿಡಿಯಿರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ಪ್ರಶ್ನೆಯನ್ನ ನೀವು ಬಿಡಿಸ್ರಿ. ಈ ಪ್ರಶ್ನೆಯನ್ನ ತಿಳಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂತ. ನೋಡ್ರಿ, 45 ಮತ್ತು 108ರ HCF ಅಂತ ಕೇಳಿದ್ದಾರೆ. 45 ಮತ್ತು 108ರ HCF ಏನು ಹೇಳಿದೆ ನಮಗೆ? ಈ ಎರಡೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುತ್ತವೆ ನೋಡಬೇಕು. ಈ ಎರಡೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಅಂದ್ರೆ ನೋಡ್ರಿ, ಮೂರರಿಂದ ನೋಡ್ರಿ, ಈ ಎರಡರಿಂದ ಭಾಗ ಹೋಗೋದಿಲ್ಲ 45 ಅನ್ನೋದು. ಮೂರರಿಂದ ನೋಡಬೇಕು. ಮೂರರಿಂದ ಅಂದಾಗ ನಾವು ಮೂರು ಒಂದೇ ಮೂರು, 15 ಆಯಿತು. ಮೂರೈದ್ಲೆ 15 ಆಯಿತು. ಇನ್ನು ಮೂರು ಮೂರಲೆ ಒಂಬತ್ತು, 18 ಆಯಿತು. ಮೂರು ಆರ್ಲೆ 18. ಅದೇ ರೀತಿ ಇನ್ನು ಮೂರರಿಂದ ನೋಡ್ರಿ, ಮತ್ತೆ ನೆಕ್ಸ್ಟ್ ಮೂರೈದ್ಲೆ 15, ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಆರು. 5 ಮತ್ತು 12 ಒಂದೇ ಸಂಖ್ಯೆಯಲ್ಲಿ ಭಾಗ ಹೋಗೋದಿಲ್ಲ. ಇಲ್ಲೇ ನಾವು ಸ್ಟಾಪ್ ಮಾಡಬೇಕು. ಇಷ್ಟು ಸ್ಟಾಪ್ ಮಾಡಿದರೆ ನಾವು ಈ ಎರಡೂ ಸಂಖ್ಯೆಗಳನ್ನು ಗುಣಾಕಾರ ಮಾಡ್ರಿ. ಮೂರು ಇಂಟು ಮೂರು ಎಷ್ಟಾಗುತ್ತೆ? ಮೂರು ಮೂರಲೆ ಒಂಬತ್ತು. ಆನ್ಸರ್ ಏನು ಬಂತು ನಮಗೆ? 9 ಬಂತು. ಈ ರೀತಿ ಪ್ರಶ್ನೆಗಳಿರ್ತವೆ. ಈ ಪ್ರಶ್ನೆಯನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ.